ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ international ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್.
मैं नरेंद्र दामोदर दास मोदी ईश्वर की शपथ लेता हूं कि।
ಪ್ರಧಾನಿ ನರೇಂದ್ರ ಮೋದಿಯವರು ನಿನ್ನೆ ದೆಹಲಿಯಲ್ಲಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ. ಈ ಸಮಯಕ್ಕಾಗಿ ಇಡೀ ಜಗತ್ತು ಕಾದು ಕುಳಿತಿತ್ತು. ಹೀಗೆ ಪ್ರಧಾನಿ ಮೋದಿಯವರು ಪ್ರಮಾಣ ವಚನ ಸ್ವೀಕರಿಸುವಂತಹ ಕಾರ್ಯಕ್ರಮಕ್ಕೆ ಜಗತ್ತು ಕಾದು ಕುಳಿತಿರುವಂತಹ ಸಮಯದಲ್ಲೇ Maldivs ಅಧ್ಯಕ್ಷ ಕೂಡ ಸೊಕ್ಕನ್ನ ಕರಗಿಸಿಕೊಂಡು ಭಾರತಕ್ಕೆ ಬಂದಿದ್ದಾರೆ. ಯಾಕೆ ಗೊತ್ತಾ? ನೋಡೋಣ. ಭಾರತದ ವಿರೋಧಿ Maldivs ಬೀದಿಗೆ ಬಿದ್ದು ನರಳಾಡ್ತಾ ಇದೆ. ಭಾರತವನ್ನ ಇದೇ Maldivs ಎದುರು ಹಾಕಿಕೊಂಡ ನಂತರ ಆ ದೇಶಕ್ಕೆ ಹೋಗ್ತಾ ಇದ್ದಂತಹ ಭಾರತೀಯರ ಸಂಖ್ಯೆ ಕೂಡ ಭರ್ಜರಿ ಕುಸಿತವನ್ನ ಕಂಡಿದೆ. ಹೀಗೆ ಭಾರತೀಯರ ಕಾಲು ಹಿಡಿದು ಪ್ರವಾಸೋದ್ಯಮ ಉಳಿಸಲು Maldivs ಅಧ್ಯಕ್ಷರು ಮುಂದೆ ಬಂದಂತೆ ಕಾಣ್ತಾ ಇದೆ. ಇದೇ ಕಾರಣಕ್ಕೆ ಇದೀಗ Maldivs ಅಧ್ಯಕ್ಷರು ಭಾರತಕ್ಕೆ ಬಂದಿದ್ದಾರೆ. ಅದರಲ್ಲೂ ಕೂಡ ಪ್ರಧಾನಿ ಮೋದಿಯವರ ಪ್ರಮಾಣ ವಚನ ಸ್ವೀಕಾರದ ಸಮಾರಂಭಕ್ಕೆ ಬಂದು ಭಾರತಕ್ಕೆ ಸಲಾಂ ಹೇಳಿದ್ದಾರೆ. ಇನ್ನು ಈಶ್ವರನ ಮೇಲೆ ಪ್ರಮಾಣ ಮಾಡಿ ಪ್ರಧಾನಿ ಮೋದಿಯವರು ಪ್ರಮಾಣ ವಚನವನ್ನ ಸ್ವೀಕರಿಸಿದ ಈ ಮೂಲಕ ಹ್ಯಾಟ್ರಿಕ್ ಬಾರಿಸಿದ್ದಾರೆ. 2014ರ ಲೋಕಸಭಾ ಚುನಾವಣೆಯ ವೇಳೆ ಮೊದಲನೇ ಬಾರಿಗೆ ಪ್ರಮಾಣ ವಚನ ಸ್ವೀಕರಿಸಿದ್ರು ಪ್ರಧಾನಿ ಮೋದಿ. ಇದೀಗ 2024ರ ಲೋಕಸಭೆಯ ಚುನಾವಣೆಯ ವೇಳೆ ಕೂಡ NDA ಜೊತೆಗೂಡಿ ಪ್ರಧಾನಿ ಮೋದಿಯವರು ಸರ್ಕಾರ ರಚನೆ ಮಾಡಿದ್ದು ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಈ ಸಮಯದಲ್ಲಿ Maldivs ಅಧ್ಯಕ್ಷ ಕೂಡ ಹಾಜರಿದ್ದು Mohammed Muizhu ಅವರು ಪ್ರಧಾನಿ ಮೋದಿ ಅವರಿಗೆ ಸಲಾಂ ಹೇಳಿದ್ದಾರೆ. ಇನ್ನು ಉಗುರಲ್ಲಿ ಹೋಗೋದಕ್ಕೆ ಕೊಡಲಿ ತಗೊಂಡ್ರಂತೆ ಅನ್ನುವಂತಹ ಮಾತು ಮಾಲ್ಡೀವ್ಸ್ಗೆ ಸೂಕ್ತವಾಗಿ ಅನ್ವಯವಾಗ್ತದೆ. ಸಣ್ಣ ವಿಚಾರ Maldivs ಕೆದಕಿ ಕೆದಕಿ ದೊಡ್ಡದಾಗಿ ಮಾಡ್ತಾ ಇತ್ತು. ಹಾಗೆ Maldivs ಮಾಡ್ತಾ ಇರುವ ಈ ಕಿತಾಪತಿಯು ಭಾರತ ಹಾಗೆ ಮಾಲ್ಡೀವ್ಸ್ನ ಸಂಬಂಧ ಕೂಡ ಹಾಳು ಮಾಡ್ತಾ ಇತ್ತು. ಹೀಗಿದ್ದಾಗ ಸುಮ್ಮನೆ ಇರದಂತಹ ಮಾಲ್ಡೀವ್ಸ್ನ ನೂತನ ಅಧ್ಯಕ್ಷ ಉರಿಯುವ ಬೆಂಕಿಗೆ ಪೆಟ್ರೋಲ್ ಸುರಿತಾ ಇದ್ರು. ಹೀಗಿದ್ದಾಗ ಭಾರತ ಮೂಲದ ಪ್ರವಾಸಿಗರು Maldivs ದೇಶಕ್ಕೆ ಆಘಾತ ನೀಡಿದ್ರು. Maldivs ಪ್ರವಾಸೋದ್ಯಮ ಕುಸಿದು ಬೀಳುವಂತೆ ಮಾಡಿದ್ದಾರೆ. ಹೀಗಾಗಿ ಇದೀಗ Maldivs ಭಾರತದ ಎದುರು ತಲೆಬಾಗಲು ಬಂದಿದೆ ಅಂತಿದ್ದಾರೆ ಭಾರತೀಯರು. ಇದರ ಜೊತೆಗೆ ಇದೀಗ ನೇರ Maldivs ಅಧ್ಯಕ್ಷರೇ ಭಾರತಕ್ಕೆ ಬಂದು ಪ್ರಧಾನಿ ಮೋದಿಯವರ ಪ್ರಮಾಣವಚನ ಸ್ವೀಕಾರ ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ. ಸ್ನೇಹಿತರೆ, ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗಲಿರುವಂತಹ ಸುದ್ದಿ ತಿಳಿತಾ ಇದ್ದಂತೆ Russia, ಬ್ರಿಟನ್, US ಸೇರಿದಂತೆ 60ಕ್ಕೂ ಹೆಚ್ಚು ರಾಷ್ಟ್ರಗಳ ಪ್ರಧಾನಿಗಳು, ಅಧ್ಯಕ್ಷರು ತಮ್ಮ ಶುಭಾಶಯಗಳನ್ನು ತಿಳಿಸಿದ್ದಾರೆ. ಮೋದಿ ಅವರಿಗೆ ಅಭಿನಂದನೆಯನ್ನು ತಿಳಿಸಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಮೋದಿ ಅವರ ಪ್ರಮಾಣವಚನ ಸಮಾರಂಭದಲ್ಲಿ ಪಾಲ್ಗೊಳ್ಳಲು ದಕ್ಷಿಣ ಏಷ್ಯಾದ ಹಲವಾರು ದೇಶಗಳ ನಾಯಕರನ್ನ ಆಹ್ವಾನಿಸಲಾಗಿತ್ತು. ಪ್ರಮಾಣವಚನ ಸಮಾರಂಭಕ್ಕೆ ನೆರೆಯ ರಾಷ್ಟ್ರಗಳಾದ ನೇಪಾಳ, Srilanka, ಬಾಂಗ್ಲಾದೇಶ, ಮಾಲ್ಡೀವ್ಸ್ನ ಮುಖ್ಯಸ್ಥರು ಬಂದಿದ್ರು. ಅತ್ಯಂತ ಸಂಭ್ರಮದಿಂದ ನರೇಂದ್ರ ಮೋದಿ ಅವರ ಪ್ರಮಾಣವಚನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಆದ್ರೆ ಈ ಎಲ್ಲ ಬೆಳವಣಿಗೆಗಳಾಗುವ ಮಧ್ಯೆ ನೆರೆಯ Pakistan ಏನ್ ಮಾಡ್ತಿತ್ತು ಗೊತ್ತಾ? ಸುಮ್ಮನೆ ಗಪ್ಚುಪ್ಪಾಗಿ ಕುತ್ಕೊಂಡು ಇದನ್ನೆಲ್ಲ ನೋಡ್ತಾ ಇತ್ತು. ಹೌದು, Pakistan ಫುಲ್ ಸೈಲೆಂಟ್ ಆಗಿತ್ತು. ಈ ಹಿಂದೆ ಅಂದ್ರೆ ಪ್ರಧಾನಿ ನರೇಂದ್ರ ಮೋದಿಯವರು ಪ್ರಮಾಣ ವಚನ ಸ್ವೀಕಾರ ಮಾಡೋದಕ್ಕಿಂತ ಮುಂಚೆ ಒಂದು ಶಿಷ್ಟಾಚಾರಕ್ಕೆ ಅಭಿನಂದನೆಗಳನ್ನು ತಿಳಿಸ್ಬೇಕಲ್ವಾ, ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ಬೇಕಲ್ವಾ, ಅದನ್ನ ಕೂಡ ಮಾಡಿರ್ಲಿಲ್ಲ. ಈ ಬಗ್ಗೆ ಪಾಕ್ಗೆ ಪ್ರಶ್ನೆಯನ್ನ ಕೇಳಲಾಗಿತ್ತು. ಆಗ ಪಾಕ್ನ ರಾಜಧಾನಿ ಇಸ್ಲಾಮಾಬಾದ್ನಿಂದ ಏನ್ ಉತ್ತರ ಬಂದಿತ್ತು ಗೊತ್ತಾ? ಇದು ಎಲ್ಲರ ಹುಬ್ಬೇರಿಸುವಂತಿದೆ. ಲೋಕಸಭಾ ಚುನಾವಣೆಯ ಫಲಿತಾಂಶಗಳ ಬಗ್ಗೆ ಭಾರತವನ್ನ ಯಾಕೆ ನೀವು ಅಭಿನಂದಿಸಲಿಲ್ಲ ಎಂಬ ಪ್ರಶ್ನೆಗೆ Pakistan ವಿದೇಶಾಂಗ ಕಚೇರಿಯು ನುಣುಚಿಕೊಳ್ಳುವಂತಹ ಉತ್ತರವನ್ನ ಕೊಟ್ಟಿತ್ತು. ತಮ್ಮ ನಾಯಕತ್ವದ ಬಗ್ಗೆ ನಿರ್ಧರಿಸೋದು ಭಾರತದ ಜನರ ಹಕ್ಕು ಅಂತ ಹೇಳಿ ಒಂದು ನೀರಸವಾಗಿರುವಂತಹ ಪ್ರತಿಕ್ರಿಯೆಯನ್ನ ಕೊಟ್ಟಿತ್ತು. ಇನ್ನೂ ಸಹ ಪ್ರಮಾಣ ವಚನ ಸ್ವೀಕರಿಸಲಿಲ್ಲ, ಅದಕ್ಕೆ ಈಗಲೇ ಅಭಿನಂದಿಸುವ ಅಗತ್ಯವಿಲ್ಲ, ನಿಮ್ಮ ಪ್ರಶ್ನೆಗೆ ಪ್ರತಿಕ್ರಿಯಿಸುವಂತಹ ಸ್ಥಿತಿಯಲ್ಲಿ ನಾನು ಇಲ್ಲ ಅಂತ ವಿದೇಶಾಂಗ ಕಚೇರಿಯ ವಕ್ತಾರ ಮುಮ್ತಾಜ್ ಬಲೂಚ್ ಹೇಳಿದ್ರು. ಆದ್ರೆ ಇದೀಗ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಅವಧಿಗೆ ಭಾರತದ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನವನ್ನ ಸ್ವೀಕರಿಸಿದ್ದಾರೆ. ಆದ್ರೆ ಇದು Pakistan ಕ್ಕೆ ಅರಗಿಸಿಕೊಳ್ಳಿಕ್ಕಾಗ್ತಾ ಇಲ್ಲ. ಯಾಕಂದ್ರೆ ಅದಕ್ಕೆ ಇಷ್ಟ ಇಲ್ಲ ಭಾರತದ ಪ್ರಧಾನಿ ಮತ್ತೊಮ್ಮೆ ನರೇಂದ್ರ ಮೋದಿಯವರಾಗೋದು. ಇವಾಗ ಹಿಂದೂಸ್ತಾನದಲ್ಲಿ ಮೋದಿ ಯುಗ ಪ್ರಾರಂಭವಾಗಿದೆ. ಮೋದಿಯ ಭಾರತ ಅಂತ ಬೇರೆ ಕರಿತಾ ಇದ್ದಾರೆ. ಆದ್ರೆ Pakistan ಮಾತ್ರ ದೇವರ ಹತ್ರ ಅದು ಎಷ್ಟು ಬೇಡ್ಕೊಂಡಿತ್ತೋ ಏನೋ, ಏನಂತ ಹೇಳಿದ್ರೆ ಮತ್ತೊಮ್ಮೆ ನರೇಂದ್ರ ಮೋದಿಯವರು ಆರಿಸಿ ಬರಬಾರ್ದು, ಅವರು ಪ್ರಧಾನಿ ಆಗ್ಬಾರ್ದು ಅಂತ. ಆದ್ರೆ ಇದೀಗ ಪಾಕ್ನ ಲೆಕ್ಕಾಚಾರ ಉಲ್ಟಾ ಆಗೋಗಿದೆ. ಮೋದಿ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಅಧಿಕಾರವನ್ನ ಸ್ವೀಕರಿಸಿದ್ದಾರೆ. ಇನ್ನೀಗ ಶುಭಾಶಯವನ್ನ ಹೇಳದೆ ವಿಧಿ ಇಲ್ಲ. ಯಾಕಂತ ಹೇಳಿದ್ರೆ ಎಲ್ಲಾ ದೇಶದ ಪ್ರಮುಖ ದೇಶದವರು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಶುಭಾಶಯಗಳನ್ನ ಹೇಳ್ತಾ ಇದೆ, ನಾವು ಮಾತ್ರ ಹೇಳಿಲ್ಲ ಅಂತ ಹೇಳಿದ್ರೆ ಎಲ್ಲರ ಕಣ್ಣು ನಮ್ಮ ಮೇಲೆ ಬೀಳುತ್ತೆ ಅನ್ನುವಂತಹ ಒಂದು ಎಚ್ಚರವಾಗಿ ಭಾರತದ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ ನರೇಂದ್ರ ಮೋದಿ ಅವರಿಗೆ Pakistan ಪ್ರಧಾನಿ ಶೆಹಬಾಜ್ ಶರೀಫ್ ಇದೀಗ ಕೊನೆಗೂ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಭಾರತದ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ ನರೇಂದ್ರ ಮೋದಿ ಅವರಿಗೆ ಅಭಿನಂದನೆಗಳು ಅಂತ ಶರೀಫ್ ಎಕ್ಸ್ ಪೋಸ್ಟ್ ಅನ್ನ ಮಾಡಿದ್ದಾರೆ. Pakistan ವು ಯಾವಾಗಲೂ ಭಾರತ ಸೇರಿದಂತೆ ತನ್ನ ಎಲ್ಲಾ ನೆರೆಹೊರೆಯವರೊಂದಿಗೆ ಸಹಕಾರ ಸಂಬಂಧವನ್ನ ಬಯಸ್ತದೆ. ಜಮ್ಮು ಮತ್ತು ಕಾಶ್ಮೀರದ ಪ್ರಮುಖ ವಿವಾದ ಸೇರಿದಂತೆ ಬಾಕಿ ಇರುವ ಎಲ್ಲಾ ಸಮಸ್ಯೆಗಳನ್ನ ಪರಿಹರಿಸಲು ಸರಿಯಾದ ಮಾತುಕತೆಯಲ್ಲಿ ನಾವು ತೊಡಗಿಕೊಳ್ಬೇಕು ಅಂತ ನಾವು ನಿರಂತರವಾಗಿ ಹೇಳ್ತಾ ಬಂದಿದ್ದೀವಿ ಅಂತ ಬಲೂಚ್ ಹೇಳಿದ್ದಾರೆ. ಇನ್ನು Pakistan ದೊಂದಿಗೆ ಸೌಹಾರ್ದಯುತ ಸಂಬಂಧವನ್ನ ಬಯಸುವುದಾಗಿ ಭಾರತ ಸಮರ್ಥಿಸಿಕೊಂಡಿದೆ. ಇಸ್ಲಾಮಾಬಾದ್ ಅಂದ್ರೆ Pakistan ಮೊದಲು ಭಯೋತ್ಪಾದನೆ ಮತ್ತು ಹಗೆತನ ಮುಕ್ತ ವಾತಾವರಣವನ್ನು ಸೃಷ್ಟಿಸಬೇಕು ಅಂತ ಭಾರತ ಒತ್ತಿ ಹೇಳಿದೆ. ಸ್ನೇಹಿತರೆ, ಎರಡನೇ ಅವಧಿಗೆ Pakistan ದ ಚುಕ್ಕಾಣಿ ಹಿಡಿದಿರುವಂತಹ ಪ್ರಧಾನಮಂತ್ರಿ ಶೆಹಬಾಜ್ ಶರೀಫ್ ನೆರೆಯ ರಾಷ್ಟ್ರವನ್ನ ಆರ್ಥಿಕ ಸಂಕಷ್ಟದಿಂದ ಮೇಲೆತ್ತಲು ಅಸ್ತಿತ್ವದಲ್ಲಿರುವಂತಹ ಎಲ್ಲಾ ಸಾಧ್ಯತೆಗಳ ಮೊರೆಯನ್ನ ಹೋಗಿದ್ದಾರೆ. ಪಶ್ಚಿಮದ ರಾಷ್ಟ್ರಗಳು ದೂರ ಸರಿದಿರೋದ್ರಿಂದ ತನ್ನ ನೆರೆಯ ರಾಷ್ಟ್ರ China ವನ್ನ ಅತಿಯಾಗಿ ಅವಲಂಬಿಸಿರುವಂತಹ Pakistan ಕ್ಕೆ ಚೀನಿ ಡ್ರ್ಯಾಗನ್ ನೀಡುವಂತಹ ಆರ್ಥಿಕ ಸಹಾಯಕ್ಕಾಗಿ ಕಾದು ಕೂರುವಂತಹ ಪರಿಸ್ಥಿತಿ ಬಂದಿದೆ. ಇದೇ ಕಾರಣಕ್ಕೆ ಪದೇ ಪದೇ China ಪ್ರವಾಸ ಕೈಗೊಳ್ಳುವಂತಹ ಪಾಕ್ ಪ್ರಧಾನಿ ಶೆಹಬಾಜ್ ಶರೀಫ್ ಕಳೆದ ಜೂನ್ 4ರಿಂದ ಜೂನ್ 8ರವರೆಗೆ ಬೀಜಿಂಗ್ನಲ್ಲಿ ಉಳಿದುಕೊಂಡಿದ್ರು. China ಅಧ್ಯಕ್ಷ Xi jinPing ಅವರ ಆಹ್ವಾನದ ಮೇರೆಗೆ ಬೀಜಿಂಗ್ಗೆ ಹೋಗಿದ್ದಂತಹ ಶೆಹಬಾಜ್ ಶರೀಫ್ ಒಟ್ಟು 4 ದಿನಗಳ ಕಾಲ China ಸರ್ಕಾರದ ವಿವಿಧ ಸಚಿವರು ಮತ್ತು ಅಧಿಕಾರಿಗಳನ್ನ ಭೇಟಿ ಮಾಡಿ ಚರ್ಚೆ ನಡೆಸಿದ್ದಾರೆ. ಇನ್ನು ಉಭಯ ರಾಷ್ಟ್ರಗಳ ನಡುವಿನ ದ್ವಿಪಕ್ಷೀಯ ಸಂಬಂಧಗಳನ್ನು ಬಲಪಡಿಸೋದು ಮತ್ತು Pakistan ದ ಆರ್ಥಿಕತೆಯ ಎದುರಿಸ್ತಾ ಇರುವಂತಹ ಸಾಲದ ಬಿಕ್ಕಟ್ಟು, ಏರ್ತಾ ಇರುವಂತಹ ಹಣದುಬ್ಬರ, ಹಣಕಾಸಿನ ಕೊರತೆಗೆ China ದ ಬೆಂಬಲ ಪಡೆಯೋದು ಶರೀಫ್ ಅವರ ಈ ಬಾರಿಯ China ಭೇಟಿಯ ಮೂಲ ಉದ್ದೇಶವಾಗಿತ್ತು ಅಂತ ಪಾಕ್ ಮಾಧ್ಯಮಗಳು ವರದಿ ಮಾಡಿವೆ. ಇನ್ನು Pakistan ಕ್ಕೆ ರಾಜಕೀಯ ಅಸ್ಥಿರತೆ ಹೊಸದೇನಲ್ಲ, ಆದರೆ ತೀವ್ರ ಆರ್ಥಿಕ ಬಿಕ್ಕಟ್ಟು China ಮೇಲಿನ ಅದರ ಅವಲಂಬನೆಯನ್ನ ಹೆಚ್ಚಿಸಿದೆ. ಪಾಕ್ ಪರಿಸ್ಥಿತಿಯನ್ನ ಚೆನ್ನಾಗಿ ತಿಳಿದುಕೊಂಡಿರುವಂತಹ China ಅಧ್ಯಕ್ಷ Xi jinPing ಆರ್ಥಿಕ ನೆರವಿನ ಸೋಗಿನಲ್ಲಿ ಆ ರಾಷ್ಟ್ರವನ್ನ ನಿಯಂತ್ರಣದಲ್ಲಿಟ್ಟುಕೊಳ್ಳಲು ಬಯಸಿದ್ದಾರೆ. ಆದರೆ China ದ ಅಸಲಿ ಉದ್ದೇಶಗಳ ಅರಿವಿದ್ದಾಗ ಕೂಡ Pakistan ತನ್ನ ಆರ್ಥಿಕ ಸ್ಥಿತಿಯನ್ನ ಮತ್ತೆ ಹಳಿಗೆ ತರಲು ಜಿನ್ಪಿಂಗ್ ಅವರನ್ನ ಓಲೈಸಲು ಕಸರತ್ತನ್ನ ನಡೆಸ್ತಾ ಇದೆ. ಕಳೆದ ಜೂನ್ 7ರಂದು ಶೆಹಬಾಜ್ ಶರೀಫ್ ಅವರು China ಅಧ್ಯಕ್ಷ Xi jinPing ಅವರನ್ನ ಭೇಟಿಯಾಗಿದ್ದು, ವಿವಿಧ ಕ್ಷೇತ್ರಗಳಲ್ಲಿ ಸಹಯೋಗವನ್ನ ಬಲಪಡಿಸುವ ಮಾರ್ಗಗಳ ಕುರಿತು ಸುದೀರ್ಘ ಚರ್ಚೆ ನಡೆಸಿದ್ದಾರೆ ಅಂತ ಮೂಲಗಳು ತಿಳಿಸಿವೆ. ಯುಕ್ರೇನ್ ವಿರುದ್ಧ Russia ಯುದ್ಧವನ್ನು ಸಾರಿದ ನಂತರ ಪಾಶ್ಚಿಮಾತ್ಯ ದೇಶಗಳು ಒಂದಾಗಿ ಕಳೆದ 2 ವರ್ಷಗಳಿಂದ ಯುಕ್ರೇನ್ ಬೆನ್ನಿಗೆ ನಿಂತಿವೆ. ಈ ಪೈಕಿ ಅಮೆರಿಕ ಈಗಾಗಲೇ ಲಕ್ಷ ಲಕ್ಷ ಕೋಟಿ ರೂಪಾಯಿ ನೆರವನ್ನ ಯುಕ್ರೇನ್ಗೆ ನೀಡಿ ಯುದ್ಧದಲ್ಲಿ Russia ವಿರುದ್ಧ ನೆರವಾಗ್ತಾ ಇದೆ. ಈ ವಿಚಾರ ದೊಡ್ಡ ತಿಕ್ಕಾಟಕ್ಕೆ ಕಾರಣವಾಗಿರುವ ಸಮಯದಲ್ಲೇ ಫ್ರಾನ್ಸ್ ಹಾಗೆ ಅಮೆರಿಕ ಪ್ಯಾರಿಸ್ ನೆಲದಲ್ಲಿ ನಿಂತು ಮಹತ್ವದ ಘೋಷಣೆಯನ್ನ ಹೊರಡಿಸಿವೆ. ಯುಕ್ರೇನ್ ಸೇನೆಗೆ ಅಮೆರಿಕ ಮತ್ತು ಯುರೋಪ್ ದೇಶಗಳೇ ಆಧಾರ. ಯಾಕಂದ್ರೆ ಇವರಿಂದ ನೆರವು ಸಿಗದೇ ಇದ್ರೆ Russia ವಿರುದ್ಧ ಹೋರಾಡಲು ಯುಕ್ರೇನ್ಗೆ ಸಾಧ್ಯವೇ ಇಲ್ಲ. ಹೀಗಾಗಿ ಯುಕ್ರೇನ್ ಸೇನೆ ಬೇರೆಯವರ ಮೇಲೆ ಅವಲಂಬಿತವಾಗಿ ನರಳ್ತಾ ಇದೆ. ಹೀಗಿದ್ದಾಗ ಮತ್ತೊಂದು ಮಹತ್ವದ ಘೋಷಣೆ ಹೊರಡಿಸಿರುವಂತಹ ಫ್ರಾನ್ಸ್ ಹಾಗೆ ಅಮೆರಿಕದ ನಾಯಕರು ಯುಕ್ರೇನ್ ಪರವಾಗಿ ನಾವು ಸದಾ ಬೆಂಬಲವನ್ನು ನೀಡ್ತೇವೆ ಅಂತ ಹೇಳಿದ್ದಾರೆ. ಫ್ರಾನ್ಸ್ ಅಧ್ಯಕ್ಷ ಮ್ಯಾಕ್ರೋನ್ ಹಾಗೆ ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ಜಂಟಿಯಾಗಿ ಈ ಹೇಳಿಕೆ ನೀಡಿರೋದು ಮತ್ತೊಮ್ಮೆ Russia ಗೆ ಕೋಪವನ್ನು ತರಿಸಿದೆ. Russia ಇದೀಗ ಯುಕ್ರೇನ್ ವಿರುದ್ಧ ಕೈಗೊಂಡಿರುವಂತಹ ಸೇನಾ ಕಾರ್ಯಾಚರಣೆ ಘೋರ ಅಪರಾಧ ಅಂತ ಎರಡೂ ವಿದೇಶಗಳು ಹೇಳಿವೆ. ಇದನ್ನು ನೋಡಿ ನಾವು ಸುಮ್ಮನೆ ಇರೋದಿಲ್ಲ. ಈ ವಿಚಾರದಲ್ಲಿ Russia ಸುಮ್ಮನಾಗಿ ಯುಕ್ರೇನ್ ವಿರುದ್ಧದ ಯುದ್ಧ ನಿಲ್ಲಿಸಬೇಕು, ಇಲ್ವಾದ್ರೆ ಮುಂದಿನ ಪರಿಸ್ಥಿತಿ ಘೋರವಾಗಿ ಇರುತ್ತೆ ಅಂತ ಅಂದಿದ್ದಾರೆ. ಹಾಗೆ ಮತ್ತೊಂದು ಕಡೆ ಫ್ರಾನ್ಸ್ ಅಧ್ಯಕ್ಷ ಮ್ಯಾಕ್ರೋನ್ ಕೂಡ ಬೈಡನ್ ಹೇಳಿಕೆಗೆ ಬೆಂಬಲವನ್ನು ನೀಡಿದ್ದು Russia ದ ಕೋಪ ಮತ್ತಷ್ಟು ಹೆಚ್ಚಿಸಿದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ international ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.